ಅಮರಶಕ್ತಿ ಎಂಬ ರಾಜ ಭರತಖಂಡವನ್ನು ಆಳ್ತಾ ಇದ್ದ. ಆ ರಾಜನಿಗೆ ಐದು ಜನ ಮೂರ್ಖ ಪುತ್ರರಿದ್ದರು. ಆ ಮೂರ್ಖ ಪುತ್ರರಿಗೆ ವಿದ್ಯಾಭ್ಯಾಸವನ್ನು ಕಲಿಸ್ಬೇಕು ಅಂತೇಳಿ ಹಲವಾರು ಪಂಡಿತರ ಬಳಿಗೆ ಅವನು ಕಳಿಸ್ತಾನೆ. ಆದರೆ ಅವರು ಯಾರ ಬಳಿಯೂ ಕೂಡ ಆ ವಿದ್ಯೆಯನ್ನು ಕಲೀಲಿಕ್ಕೆ ಸಾಧ್ಯವಾಗಲ್ಲ. ಕೊನೆಗೆ ಪಂಡಿತರಲ್ಲೇ ಸರ್ವಶ್ರೇಷ್ಠನಾಗಿರ್ತಕ್ಕಂಥ ವಿಷ್ಣು ಶರ್ಮನ ಬಳಿಗೆ ಆ ಮೂರ್ಖ ಪುತ್ರರನ್ನು ಅವನು ಕಳಿಸ್ಕೊಡ್ತಾನೆ. ಆಗ ವಿಷ್ಣು ಶರ್ಮನು ಕೂಡ ಹಲವಾರು ಪ್ರಯತ್ನಗಳ ನಂತರ ಅವರಿಗೆ ಜ್ಞಾನವನ್ನು ತುಂಬುವಂಥ ಪ್ರಯತ್ನವನ್ನು ಮಾಡ್ತಾರೆ. ವಿಷ್ಣು ಶರ್ಮರು ಅದಕ್ಕೆ ಒಂದು ತಂತ್ರವನ್ನು ಬಳಕೆ ಮಾಡ್ತಾರೆ. ಅದೇನೆಂದರೆ ಪಂಚತಂತ್ರ ಕಥೆಗಳ ಮೂಲಕ. ಇಂದು ಕೂಡ ನಮ್ಮ ಮಕ್ಕಳು ಕಾರ್ಟೂನ್ ಚಾನಲ್ಗಳನ್ನು ಹೆಚ್ಚಾಗಿ ಇಷ್ಟಪಡ್ತಾರೆ. ಯಾಕೆಂದರೆ ಅಲ್ಲಿ ಆಕರ್ಷಣೀಯವಾದಂತಹ ಆ ಒಂದು ಪ್ರಾಣಿ ಪಕ್ಷಿಗಳು ಸಹಿತವಾಗಿ ಮಾತನಾಡ್ತಕ್ಕಂಥ ವಿಧಾನ ಮೊದಲಾದಂಥ ಅಂಶಗಳು ಮಕ್ಕಳನ್ನು ಆಕರ್ಷಿಸ್ತವೆ. ಹಾಗೆ ಈ ವಿಷ್ಣು ಶರ್ಮರು ಐದು ತಂತ್ರಗಳ ಮೂಲಕ ಆ ಮಕ್ಕಳಿಗೆ ಕಥೆಗಳನ್ನು ರಚಿಸಿ ಆ ಕಥೆಗಳ ಮೂಲಕ ಆ ಐದು ತಂತ್ರಗಳನ್ನು ಅವರ ಮನಸ್ಸಿನಲ್ಲಿ ಕೂರಿಸಿ ರಾಜ್ಯಭಾರವನ್ನು ಮುಂದೆ ಆಡಲಿಕ್ಕೆ ಸಹಕಾರಿ ಆಗುವಂತೆ ಮಾಡಿದರು. ಆ ಐದು ತಂತ್ರಗಳ್ಯಾವು ಅಂದರೆ, ಮೊದಲನೇದಾಗಿ ಮಿತ್ರಭೇದ, ಎರಡನೇದು ಮಿತ್ರ ಸಂಪ್ರಾಪ್ತಿ, ಮೂರನೇದು ಕಾಕೋಲುಕೀಯ, ನಾಲ್ಕು ಲಬ್ಧ ಪ್ರಣಶ, ಐದು ಅಪರೀಕ್ಷಿತ ಕಾರಕಂ. ಈ ರೀತಿಯಾಗಿ ಐದು ತಂತ್ರಗಳನ್ನು ಅವರಿಗೆ ತಿಳಿಸಿಕೊಡೋದ್ರ ಮೂಲಕ ಮುಂದೆ ಅವರು ಭವಿಷ್ಯತ್ತಿನಲ್ಲಿ ರಾಜ್ಯಭಾರವನ್ನು ಮಾಡುವಂತೆ ಮಾಡಿದ್ದನ್ನು ಕಾಣಬಹುದಾಗಿ. ಅದೇ ರೀತಿಯಾಗಿ ನಾವೀಗೊಂದು ಪಂಚತಂತ್ರದ ಕಲೆಯ ಕಥೆಯನ್ನು ತಿಳಿದುಕೊಳ್ಳೋಣ. ಒಂದು ಬೃಹದಾದ ಅರಣ್ಯ. ಆ ಅರಣ್ಯದಲ್ಲಿ ಎಮ್ಮರ ಒಂದಿತ್ತು, ದೊಡ್ಡದಾದಂತಹ ಆಲದ ಮರ. ಆ ಆಲದ ಮರದಲ್ಲಿ ಹಲವಾರು ಪ್ರಾಣಿ ಪಕ್ಷಿಗಳು ವಾಸ ಮಾಡ್ತಾ ಇತ್ತು. ಆ ಆಲದ ಮರ ಒಂದು ರೀತಿಯ ಸಣ್ಣದ ಸಣ್ಣದಾದ ಜಗತ್ತು ಅನ್ನುವ ರೀತಿಯಲ್ಲಿತ್ತು. ಹಲವಾರು ವಿವಿಧ ರೀತಿಯ ಪ್ರಾಣಿ ಪಕ್ಷಿಗಳು ಆ ಆಲದ ಮರದಲ್ಲಿ ವಾಸವನ್ನು ಮಾಡ್ತಿದ್ರು. ಅದರಲ್ಲಿ ವಿಶೇಷವಾಗಿ ಎರಡು ವಯಸ್ಸಾದಂತಹ ಕಾಗೆ ದಂಪತಿಗಳು ಆ ಆಲದ ಮರದಲ್ಲಿ ವಾಸ ಮಾಡ್ತಿದ್ರು. ಅವು ಅತ್ಯಂತ ಪ್ರೀತಿಯಿಂದ ತಮ್ಮ ಜೀವನವನ್ನು ಸಾಗಿಸ್ತಾ ಇದ್ವು. ಅದೇ ರೀತಿಯಾಗಿ ತಮ್ಮ ಸಂತಾನವನ್ನು ವೃದ್ಧಿಸಿಕೊಳ್ಬೇಕು, ತಾವು ಈ ಜಗತ್ತಿಗೆ ತಮ್ಮ ಸಂತಾನವನ್ನು ಬಿಟ್ಟು ಹೋಗ್ಬೇಕಂದ್ರೆ ಮರಿಗಳನ್ನು ಬಿಟ್ಟು ಹೋಗ್ಬೇಕು ಅಂತಕ್ಕಂತಹ ಮಹದಾಸೆ ಇತ್ತು. ಅವು ಹಲವು ಬಾರಿ ಮೊಟ್ಟೆಗಳನ್ನು ಇಟ್ಟು ತಾವು ಮರಿಗಳನ್ನು ಮಾಡುವಂತಹ ಹಲವು ಪ್ರಯತ್ನಗಳನ್ನು ಮಾಡಿತ್ತು. ಆದರೆ ಅದು ಬಹಳಷ್ಟು ಬಾರಿ ವಿಫಲವಾಗಿತ್ತು. ಅದಕ್ಕೆ ಕಾರಣ ಅಂದರೆ ಈ ಕಾಗೆಗಳು ಇಟ್ಟಂತಹ ಮೊಟ್ಟೆಯನ್ನು ಆ ಮರದಲ್ಲಿ ವಾಸವನ್ನು ಮಾಡ್ತಾ ಇದ್ದಂತಹ ಕಾಳಿಂಗ ಸರ್ಪವೊಂದು ನುಂಗಿ ಬಿಡುತ್ತಿತ್ತು. ಈ ಸಾರ್ ಕಾಳಿಂಗ ಸರ್ಪ ಅತ್ಯಂತ ಕ್ರೂರವಾದಂತಹ ಕಾಳಿಂಗ ಸರ್ಪವಾಗಿತ್ತು. ನಿರಂತರವಾಗಿ ಆ ಕಾಗೆಗಳು ತಮ್ಮ ಸಂತಾನೋತ್ಪತ್ತಿಗಾಗಿ ಇಟ್ಟಂತಹ ಮೊಟ್ಟೆಗಳನ್ನು ನಿರ್ದಯವಾಗಿ ನುಂಗಿ ಬಿಡುತ್ತಾ ಇತ್ತು. ಇದರಿಂದಾಗಿ ಆ ಕಾಗೆಗಳು ಪರಿತಪಿಸಬೇಕಾಯಿತು. ಆಗ ಆ ವೃದ್ಧ ಕಾಗೆಗಳು ತಾವು ವಾಸಿಸುತ್ತಿದ್ದಂತಹ ಆ ವೃಕ್ಷವನ್ನೇ ಬಿಟ್ಟು ತೆರಳಬೇಕು ಅಂತ ನಿರ್ಧಾರ ಮಾಡ್ಕೊತವೆ.
ಆದರೆ ತಮ್ಮ ಸ್ನೇಹಿತನಾಗಿರ್ತಕ್ಕಂತಹ ನರಿಯೊಂದಿಗೆ ಸಮಾಲೋಚನೆಯನ್ನು ನಡೆಸಿ ನಂತರ ಆ ವೃಕ್ಷವನ್ನೇ ಬಿಟ್ಟು ಬೇರೆಡೆಗೆ ದೂರ ದೂರ ತೆರಳಿ ತಮ್ಮ ಜೀವನವನ್ನು ಸಾಗಿಸಿ ತಮ್ಮ ಸಂತಾನವನ್ನು ಉಳಿಸಿಕೊಳ್ಳಬೇಕೆಂಬ ನಿರ್ಧಾರಕ್ಕೆ ಬರ್ತವೆ. ಈ ಸಂದರ್ಭದಲ್ಲಿ ನರಿಯನ್ನ ಭೇಟಿ ಮಾಡಿದಾಗ ನರಿಯು, ನೀವು ಈ ರೀತಿಯಾಗಿ ಹೆದರಿ ಹೋಗುವುದು ಸರಿಯಲ್ಲ, ಅದಕ್ಕೆ ಉಪಾಯವನ್ನು ಮಾಡಿ ಆ ಕಾಳಿಂಗ ಸರ್ಪವನ್ನೇ ಇಲ್ಲದಂತೆ ಮಾಡಬೇಕೆಂದು ನರಿಯು ಒಂದು ಉಪಾಯವನ್ನು ಹೇಳುತ್ತದೆ. ಆ ನರಿಯ ಉಪಾಯವೇನೆಂದರೆ, ಆ ರಾಜ್ಯವನ್ನು ಆಳುತ್ತಿದ್ದಂತಹ ಅರಸ, ಆ ಅರಸನಿಗೊಬ್ಬಳು ಮಡದಿ. ಆ ಮಹಾರಾಣಿ ಅತ್ಯಂತ ಸುಂದರಿ ಮತ್ತು ಆಭರಣ ಪ್ರಿಯಳಾಗಿರುತ್ತಾಳೆ. ಅವಳು ಆ ಮರವಿರುವಂತಹ ಜಾಗದಿಂದ ಸ್ವಲ್ಪ ದೂರದಲ್ಲಿದ್ದಂತಹ ಒಂದು ಜಲಪಾತದ ಬಳಿ ಬಂದು ತಾನು ಜಲಕ್ರೀಡೆಯನ್ನು ಆಡ್ತಾ ಇರ್ತಾಳೆ. ಆ ಜಲಕ್ರೀಡೆಯನ್ನು ಆಡುವ ಸಂದರ್ಭದಲ್ಲಿ ಆ ಮಹಾರಾಣಿ ತನ್ನ ಕೊರಳಲ್ಲಿದ್ದಂತಹ ಕಂಠಿಹಾರವನ್ನು ಬದಿಯಲ್ಲೇ ಇಟ್ಟು ಜಲಕ್ರೀಡೆಯನ್ನು ಆಡ್ತಾ ಇರ್ತಾಳೆ. ನೀವು ಏನು ಮಾಡಬೇಕು ಅಂದರೆ, ಆ ಕಂಠಿಹಾರವನ್ನು ಎತ್ತಿಕೊಂಡು ಅಲ್ಲಿದ್ದಂತಹ ಭಟರು ನಿಮ್ಮನ್ನು ಹಿಂಬಾಲಿಸುವಂತೆ ನಿಧಾನಗತಿಯಲ್ಲಿ ಮಂದ ಮಂದವಾಗಿ ಚಲಿಸ್ತಾ ಬಂದು ಮರದಲ್ಲಿ ಇರ್ತಕ್ಕಂತಹ ಕಾಳಿಂಗ ಸರ್ಪದ ಒಂದು ಪಟರೆ ಒಳಗೆ ಆ ಒಂದು ಆಭರಣವನ್ನು, ಕಂಠಿಹಾರವನ್ನು ಹಾಕಿ, ಆ ಸಂದರ್ಭದಲ್ಲಿ ಭಟರು ನಿಮ್ಮನ್ನು ಹಿಂಬಾಲಿಸುತ್ತಾ ಬಂದು ಆ ಒಂದು ಕಂಠಿಹಾರವನ್ನು ಎತ್ತಿಕೊಳ್ಳಲು ಆ ಪೊಟರೆ ಒಳಗೆ ಕೈ ಹಾಕುತ್ತಾರೆ. ಆಗ ಕಾಳಿಂಗ ಸರ್ಪ ಭಟರನ್ನ ಕಚ್ಚಲು ಮೇಲೇಳುತ್ತದೆ. ಆ ಸಂದರ್ಭದಲ್ಲಿ ಭಟರು ತಮ್ಮ ಶಸ್ತ್ರಾಸ್ತ್ರಗಳಿಂದ ಕಾಳಿಂಗ ಸರ್ಪವನ್ನು ಸಂಹರಿಸಿ ರಾಣಿಯ ಕಂಠಿಹಾರವನ್ನು ತೆಗೆದುಕೊಂಡು ಹೋಗುತ್ತಾರೆ. ಆಗ ಅಲ್ಲಿಗೆ ಕಾಳಿಂಗ ಸರ್ಪದ ಅಂತ್ಯವಾಗುತ್ತದೆ. ಹಾಗೆಯೇ ನಿಮ್ಮ ಸಮಸ್ಯೆಯು ಪರಿಹಾರವಾಗಿ ನೀವು ಸುಖದಿಂದ ಜೀವಿಸಬಹುದೆಂದು ತಿಳಿಸುತ್ತದೆ. ಆ ನರಿಯು ನೀಡಿದಂತಹ ಒಂದು ಉಪಾಯದಂತೆಯೇ ಆ ಕಾಗೆಗಳೆರಡು ಕೂಡ ಮಾಡಿ ಆ ಕಾಳಿಂಗ ಸರ್ಪವನ್ನು ಸಂಹರಿಸುವಂತೆ ಮಾಡುತ್ತವೆ. ನಂತರ ಆ ಎರಡು ವಯಸ್ಸಾದ ಕಾಗೆಗಳು ತಮ್ಮ ಸಂಸಾರವನ್ನು ನಡೆಸ್ತಾ ತಮ್ಮ ಸಂತಾನವನ್ನು ಬೆಳೆಸಿಕೊಂಡು ಮುಂದೆ ಸಾಗುತ್ತವೆ. ಈ ಒಂದು ಕಥೆಯು ಪಂಚತಂತ್ರದಲ್ಲಿ ಮೊದಲಿಗೆ ಬರತಕ್ಕಂತಹ ಮಿತ್ರಭೇದ ಎಂಬ ತಂತ್ರವನ್ನು ಅಳವಡಿಸಿಕೊಂಡಿರ್ತಕ್ಕಂತಹ ಕಥೆಯಾಗಿದೆ. ಧನ್ಯವಾದಗಳು.